Good evening, friends. In the previous class, I was discussing about verbs in short. I also explained verbs in present tense, past tense and past participle tense by showing in a table of columns. The same thing I am going to discuss now also. Here present tense is a P, past tense is a paid, past participle tense is a paid. It's a meaning is ಪಾವತಿಸುವುದು ಕನ್ನಡದಲ್ಲಿ. ನಂತರ ಜಾಯಿನ್, ಜಾಯಿಂಡ್, ಜಾಯಿಂಡ್ ಅಂತ ಆಗುತ್ತೆ. ಅಂದರೆ ಕನ್ನಡದಲ್ಲಿ ಸೇರಿಸುವುದು ಅಂತಾಗುತ್ತೆ. ಸಸ್ಪೆಕ್ಟ್, ಸಸ್ಪೆಕ್ಟೆಡ್, ಸಸ್ಪೆಕ್ಟೆಡ್ ಅದು ಕೂಡ ಶಂಕಿಸುವುದು ಅಂತಾಗುತ್ತೆ. ನಂತರ ಪ್ರೆಸೆಂಟ್ ಟೆನ್ಸಲ್ಲಿ ಪರ್ಫಾರ್ಮ್, ಪರ್ಫಾರ್ಮ್ಡ್, ಪರ್ಫಾರ್ಮ್ಡ್ ಅಂದರೆ ನಿರ್ವಹಿಸುವುದು ಅಂತಾಗುತ್ತೆ. ಕೊನೆಗೆ ಟ್ರಸ್ಟ್, ಟ್ರಸ್ಟೆಡ್, ಟ್ರಸ್ಟೆಡ್ ಅಂದರೆ ವಿಶ್ವಾಸಿಸುವುದು ಅಂತಾಗುತ್ತೆ. ಇನ್ನೂ ಎರಡು ಮೂರು ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ಗಳನ್ನು ಹೇಳ್ತೀನಿ. ಕಲಿಯುವ ಆಸಕ್ತಿ ಇದ್ದವರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಈ ಎಲ್ಲ ಉಪಯೋಗಗಳಿವೆ, ನೋಡ್ಕೊಳ್ಳಿ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.